ಸನ್ಶೈನ್ ಕ್ರಿಯೇಷನ್ಸ್ ನಿರ್ಮಾಣ ಸಂಸ್ಥೆಯ ಬ್ಯಾನರ್ನಲ್ಲಿ ಪ್ರವೀಣ್ ಫರ್ನಾಂಡಿಸ್ ನಿರ್ಮಾಣ ಹಾಗೂ ಅರ್ವಿನ್ ಲೋಬೋ ನಿರ್ದೇಶನದಲ್ಲಿ ಮೂಡಿಬರ್ತಾ ಇರುವ ಬಹುನಿರೀಕ್ಷಿತ ಕೊಂಕಣಿ ಚಲನಚಿತ್ರ ವಾಂಗಾಚು ಖೇಳ್ ಚಿತ್ರದ ಮೊದಲ ಹಾಡು ಮೋಗ್ ಜಾಲ ಫೆ.14ರಂದು ಪ್ರೇಮಿಗಳ ದಿನಾಚರಣೆಯಂದು ಸನ್ಶೈನ್ ಕ್ರಿಯೇಷನ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಗೊಳ್ಳಲಿದೆ ಎಂದು ನಿರ್ದೇಶಕ ಅರ್ವಿನ್ ಲೋಬೋ ತಿಳಿಸಿದ್ದಾರೆ. ಅವರು ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕರಾವಳಿ ಭಾಗದ ವಿಶಿಷ್ಟ ಸಂಸ್ಕೃತಿಯಾದ ಹುಲಿವೇಷ ಹಾಗೂ ಸಂಸ್ಕೃತಿಯನ್ನು ಆಧರಿಸಿದ ಈ ಚಿತ್ರದಲ್ಲಿ ಕೊಂಕಣಿ, ತುಳು, ಬ್ಯಾರಿ ಮತ್ತು ಕನ್ನಡ ಭಾಷೆಗಳ ಬಳಕೆ ಮಾಡಲಾಗಿದೆ. ಪ್ರೇಕ್ಷಕರಿಗೆ ಹೊಸ ಅನುಭವ ನೀಡುವ ವಿಭಿನ್ನ ಕಥಾವಸ್ತು ಈ ಚಿತ್ರದ ಪ್ರಮುಖ ಆಕರ್ಷಣೆಯಾಗಲಿದೆ ಎಂದು ಹೇಳಿದರು. ಮೋಗ್ ಜಾಲ ಹಾಡಿಗೆ ಡಾಲ್ವಿನ್ ಕೊಳಲಗಿರಿ ಸಂಗೀತ ಸಂಯೋಜನೆ ಮಾಡಿದ್ದು, ಪ್ರವೀಣ್ ಫರ್ನಾಂಡಿಸ್ ಸಾಹಿತ್ಯವನ್ನ ರಚಿಸಿದ್ದಾರೆ. ಈ ಹಾಡನ್ನ ಪ್ರಜೋತ್ ಡೇಸಾ ಹಾಗೂ ಜಾಸ್ಮಿನ್ ಡಿಸೋಜಾ ಅವರು ಹಾಡಿದ್ದಾರೆ. ವಾಂಗಾಚು ಖೇಳ್ ಚಿತ್ರವು ಮೇ 1ರಂದು ತುಳುನಾಡಿನಾದ್ಯಂತ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದ್ದು, ಏಪ್ರಿಲ್ 17ರಿಂದ ಪ್ರೀಮಿಯರ್ ಶೋಗಳನ್ನ ಆಯೋಜಿಸಲಾಗುತ್ತೆ. ಶೋಗಳ ನಿಖರ ದಿನಾಂಕವನ್ನ ಮುಂದಿನ ದಿನಗಳಲ್ಲಿ ಘೋಷಿಸಲಾಗುತ್ತೆ ಎಂದು ತಿಳಿಸಿದ್ರು. ಇನ್ನು ಈ ಚಿತ್ರದಲ್ಲಿ ಡೊಲ್ಲಾ ಮಂಗೂರು, ಅಡ್ರಿನ್ ಡಿ ಕುನ್ಹಾ, ಕ್ಲಿಯೋನಾ ಡಿಸೋಜಾ, ವಿಯೋಲಾ ಡಿಸೋಜಾ, ಅನೂಪ್ ಹ್ಯಾರಿಕ್, ಜೇರೋಮ್ ಮೋರಸ್, ನೊಬಾಟ್ ಜಾನ್, ಪ್ರಶಾಂತ್ ಸಿಕೆ, ಫ್ರಾನ್ಸಿಸ್ ಪ್ರೀತಮ್, ರೈಸನ್ ಸೇರಿದಂತೆ ಹಲವರು ನಟಿಸಿದ್ದಾರೆ.
ಮಾಡ್ತಿದ್ದೀವಿ. ಅಂದ್ರೆ ಪ್ರೀಮಿಯರ್ ಶೋಸ್ ಗಿಂತ ಮುಂಚೆ ಕೆಲವೊಂದು ನಾವು ಶೋಸ್ ಅನ್ನ ಪ್ಲಾನ್ ಮಾಡಿ, ಸೊ ಪ್ರೀ ಪ್ರೀಮಿಯರ್ ಶೋಸ್ ಅಂತ ಏಪ್ರಿಲ್ 17 ಇಂದ 29 ವರೆಗೆ, ಆಮೇಲೆ 29ಗೆ ಮೇನ್ ಪ್ರೀಮಿಯರ್ ಶೋ ಇಟ್ಟು ಮೇ 1ಕ್ಕೆ ರಿಲೀಸ್ ನ ಮಾಡ್ತಿದ್ದೀವಿ. ಸೊ ಇದರಲ್ಲಿ ಡೊಲ್ಲಮ್ ಅವರು ಕೂಡ ಇದ್ದಾರೆ. ಅವರು ಈ ನಮ್ಮ ಸಿನಿಮಾದಲ್ಲಿ ಒಂದು ಲೀಡ್ ಆಗಿ ಒಂದು ಆಕ್ಟ್ ಮಾಡಿದ್ದಾರೆ. ಮತ್ತೆ ಕೋ ಪ್ರೊಡ್ಯೂಸರ್ ಆಗಿ ಸೀಮಾ ಫರ್ನಾಂಡಿಸ್ ಅವರಿದ್ದಾರೆ. ಮತ್ತೆ ಅನೂಪ್ ಕ್ಲಿಯೋನಾ, ಮತ್ತೆ ಆಡ್ರಿನ್ ಡಿಕುನ್ನ, ಇನ್ನು ಹಲವು ಆರ್ಟಿಸ್ಟ್ ಗಳಿದ್ದಾರೆ. ಸೊ ಈ ಚಲನಚಿತ್ರ ಅಂದ್ರೆ ತುಳುನಾಡಿನ ಮೇನ್ ಸಂಸ್ಕೃತಿಯಾದ ಒಂದು ಕಲ್ಚರ್, ಅಂದ್ರೆ ಹುಲಿವೇಷ ಆಧಾರಿತ ಮತ್ತು ಸ್ವಲ್ಪ ಕ್ರೈಮ್ ಥ್ರಿಲ್ಲರ್ ಆಧಾರಿತ ಮೂವಿ ಆಗಿದ್ದು, ಇದರಲ್ಲಿ ಬರೀ ಕೊಂಕಣಿ ಮಾತ್ರ ಅಲ್ಲ, ಕನ್ನಡ, ಬ್ಯಾರಿ, ತುಳು, ಈ ಮೂರು ಭಾಷೆಗಳನ್ನು ಒಳಗೊಂಡು ನಾವು ಮಾಡ್ತಿದ್ವಿ. ಯಾಕಂದ್ರೆ ಲೋಕಲ್ ಕಾನ್ಸೆಪ್ಟ್ ಆಗಿರೋದ್ರಿಂದ ಲೋಕಲ್ ಲ್ಯಾಂಗ್ವೇಜ್ ಅನ್ನ ಯೂಸ್ ಮಾಡ್ಕೊಂಡು ಮಾಡೋಣ ಅಂತ ಒಂದು ಪ್ಲಾನ್ ಮಾಡ್ಕೊಂಡು ಮಾಡಿದೀವಿ. ಸೊ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊತಿದ್ದೀನಿ ಅಷ್ಟೇ.
ಎಲ್ಲರಿಗೂ ಸಹ ನಮಸ್ಕಾರ. ನಾನು ಡಾಲ್ವಿನ್ ಕೊಳಲಗಿರಿ. ಈ ಚಿತ್ರದ ಸಂಗೀತ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ಮೇ 1 ತಾರೀಕಿಗೆ ಆಗುವ, ಫೆಬ್ರವರಿ 14ಗೆ ರಿಲೀಸ್ ಆಗುವ ಸಾಂಗ್ಸ್ಗೆ ಸಂಗೀತವನ್ನು ನೀಡಿದ್ದೇನೆ. ಸೊ ಈ ಹಾಡಿನ ಸಾಹಿತ್ಯವನ್ನು ನಮ್ಮ ಚಿತ್ರದ ನಿರ್ಮಾಪಕರಾದ ಪ್ರವೀಣ್ ಫರ್ನಾಂಡಿಸ್ ಅವರು ಬರೆದಿದ್ದಾರೆ. ಸೊ ಈ ಹಾಡನ್ನು ಪ್ರಜೋತ್ ದೇಸ, ಅಂದ್ರೆ ಕೊಂಕಣಿಯಲ್ಲಿ ಒಂದು ಸೆನ್ಸೇಷನಲ್ ವಾಯ್ಸ್ ಅಂತ ಹೇಳ್ತಾರೆ, ಅವರು ಹಾಡಿದ್ದಾರೆ. ಹಾಗೆ ಜಾಸ್ಮಿನ್ ಡಿಸೋಜಾ ಅವರು ಇಸ್ರೇಲ್ ನಲ್ಲಿದ್ದಾರೆ, ಅವರು ಹಾಡಿದ್ದಾರೆ. ಸೊ ನಮ್ಮ ಹಾಡು ಫೆಬ್ರವರಿ 14ಗೆ ರಿಲೀಸ್ ಆಗ್ತದೆ. ಸೊ ನೀವು ಮಾಧ್ಯಮ ಮಿತ್ರರು ನಮಗೆ ಸಹಕಾರ ಕೊಡ್ಬೇಕಂತ ಕೇಳ್ತಾ ಇದ್ದೇನೆ. Thank you.
ಈ ಚಿತ್ರ ಮೊದಲು ನಾವು ಮಂಗಳೂರಲ್ಲಿ ಮಾತ್ರ ರಿಲೀಸ್ ಮಾಡಿ, ಆಮೇಲೆ ಗಲ್ಫ್ ಆಗ್ಲಿ, ಬೇರೆ ಕಂಟ್ರಿ ಆಗ್ಲಿ ನಾವು ಆಮೇಲೆ ರಿಲೀಸ್ ಮಾಡ್ತೇವೆ. ಮತ್ತೆ ಅದರ ಡೇಟ್ ನಾವು ಬೇಗನೆ ತಿಳಿಸಲಿದ್ದೇವೆ.